Hi all, welcome to Kavya Dhanvi Gowda vlogs. ಇವತ್ತಿನ ರೆಸಿಪಿ ಏನಂತಂದರೆ ಮುದ್ದೆ ಬಸ್ಸಾರು. ಸೊ ಬಸ್ಸಾರಲ್ಲೂ ಸ್ಪೆಷಾಲಿಟಿ ಏನಂತಂದರೆ, ಈಗಂತೂ ಅವರೆಕಾಯಿ ಸೀಸನ್ ಇದೆ ಅಲ್ಲ, ಸೊ ಅವರೆಕಾಯಿನ ಹಾಗೆ ನುಗ್ಗೆ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ, ನುಗ್ಗೆ ಸೊಪ್ಪು ಮೊದಲಿಗೆ, ನೆಕ್ಸ್ಟು ಅವರೆಕಾಯಿ ನುಗ್ಗೆ ಸೊಪ್ಪು ಆಯ್ತಲ್ಲ. ನೆಕ್ಸ್ಟ್ ಇದಕ್ಕೆ ಒಂದು ಮಸಾಲೆ ಬೇಕಾಗತ್ತೆ. ಅದಕ್ಕೆ ಟೊಮೆಟೊ, ಈರುಳ್ಳಿ, ತೆಂಗಿನ ತುರಿ, ಹುಣಸೆಹಣ್ಣು, ಜೀರಿಗೆ, ಮೆಣಸು, ಕರಿಬೇವಿನ ಸೊಪ್ಪು, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಣಮೆಣಸಿನ್ಕಾಯಿ, ಹಾಗೆ ಒಂದು ಸುಟ್ಟಿರುವಂಥ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಹಾಗೆ ಹಸಿ ಬೆಳ್ಳುಳ್ಳಿ, ಇಷ್ಟನ್ನು ಬೇಕು. ಈಗ ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡು ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ನೀರು ಕಾಯ್ದಾದ ನಂತರ ಮೊದಲಿಗೆ ನಾವು ತೊಳೆದಿಟ್ಕೊಂಡಿರುವಂಥ ಅವರೆಕಾಯಿನ ಹಾಕ್ಕೊಳ್ಬೇಕಾಗತ್ತೆ. ಯಾಕಂದರೆ ಅವರೆಕಾಯಿ ಒಟ್ಟಿಗೆ ಸೊಪ್ಪು ಹಾಕ್ಕೊಂಡ್ರೆ ಸೊಪ್ಪು ಬೇಗ ಬೇಯುತ್ತೆ, ಅವರೆಕಾಯಿ ಬೇಯೋದಿಲ್ವಲ್ಲ. ಅದಕ್ಕಾಗಿ ಫಸ್ಟು ಅವರೆಕಾಯಿನ ಹಾಕ್ಕೊಂಡು ಸ್ವಲ್ಪ ಒಂದು 10 to 15 minutes ಆಗುವಷ್ಟು ಚೆನ್ನಾಗಿ ಅವರೆಕಾಯಿ ಬೇಯಬೇಕು. ಅವರೆಕಾಯಿ ಬೆಂದಾದ ನಂತರ ನಾವು ಏನು ನುಗ್ಗೆ ಸೊಪ್ಪು ತೊಗೊಂಡಿರ್ತೀವಲ್ವ, ಆ ನುಗ್ಗೆ ಸೊಪ್ಪನ್ನ ಈ ಟೈಮ್ನಲ್ಲಿ ತೊಳೆದು ಹಾಕಿ ಸೇರಿಸ್ಕೊಳ್ಬೇಕಾಗತ್ತೆ. ಈ ಟೈಮ್ನಲ್ಲಿ ನಾವು ನುಗ್ಗೆ ಸೊಪ್ಪನ್ನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಬೇಕು. ಈ ಟೈಮಲ್ಲಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇಡಬೇಕು. ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಟ್ಟು ಒಂದು 10 to 15 minutes ಕೂಡ ಎರಡು ಒಟ್ಟಿಗೆ ಚೆನ್ನಾಗಿ ಬೇಯೋ ಹಾಗೆ ನೋಡ್ಕೊಬೇಕು. ಈಗ ಸೊಪ್ಪು ಕಾಳು ಬೇಯ್ತಾ ಇರಲಿ. ಇನ್ನೊಂದು ಕಡೆ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಂಡು ನಾವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀವೋ ಈ ಟೊಮೆಟೊ, ಈರುಳ್ಳಿ, ತೆಂಗಿನ ತುರಿ, ಜೀರಿಗೆ, ಮೆಣಸು ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಬೇಕು. ನಂತರ ಸುಟ್ಟಂಥ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ, ಅಂದರೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿಕೊಂಡು ಪಕ್ಕದಲ್ಲೇ ಸೊಪ್ಪು ಕಾಳು ಏನು ಬೆಂದಿರುತ್ತಲ್ವ ಅದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೇಕು. ನಾವು ಈ ಟೈಮಲ್ಲಿ ಸೊಪ್ಪು ಮತ್ತು ಕಾಳನ್ನು ಏನು ಯೂಸ್ ಮಾಡ್ಕೊಂಡಿರ್ತೀವಲ್ವ ಮಸಾಲೆಗೆ, ಅದರಿಂದ ಫ್ಲೇವರು ಎನ್ಹಾನ್ಸ್ ಆಗುತ್ತೆ. ಅಂದರೆ ನಮಗೆ ಏನು ಸಾಂಬಾರಿಗೆ ತೊಗೊಂಡಿರ್ತೀವೋ ಸೊಪ್ಪನ್ನು, ಆ ಸೊಪ್ಪು ಕೂಡ ನಮಗೆ ಸಾಂಬಾರಲ್ಲಿ ಟೇಸ್ಟ್ ಕೊಡುತ್ತೆ. ನಂತರ ಏನು ಮಾಡಬೇಕಂದ್ರೆ ಮತ್ತೆ ಒಂದು ಕಡಾಯಿ ಇಟ್ಕೊಬೇಕು. ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಬೇಕಾಗತ್ತೆ. ಎಣ್ಣೆ ಹಾಕ್ಕೊಂಡು ನಂತರ ಸ್ವಲ್ಪ ಒಗ್ಗರಣೆಗೆ ಜೀರಿಗೆ, ಸಾಸಿವೆನ ಆ್ಯಡ್ ಮಾಡ್ಕೊಳ್ಬೇಕು. ಜೀರಿಗೆ ಸಾಸಿವೆನ ಆ್ಯಡ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಜಜ್ಜಿದ್ದಂಥ ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಬೇಕು. ಈ ಸಮಯದಲ್ಲಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಎಲ್ಲನೂ ಬಾಡಿಸ್ಕೊಳ್ಬೇಕು ಚೆನ್ನಾಗಿ.
ನಂತರ ಇದಕ್ಕೆ ರುಬ್ಬಿಟ್ಕೊಂಡಿರ್ತೀವಲ್ವ, ಆ ಮಸಾಲಾನ ಆ್ಯಡ್ ಮಾಡ್ಕೊಳ್ಬೇಕು. ಮಸಾಲಾನ ಫಸ್ಟೇ ಹುರಿದಿರೋದ್ರಿಂದ ಅಷ್ಟೊಂದು ಹುರಿಯುವಂಥ ಅವಶ್ಯಕತೆ ಇರಲ್ಲ, ಹಸಿ ವಾಸನೆ ಹೋಗಿರುತ್ತೆ. ನಂತರ ಸೊಪ್ಪು ಕಾಳು ಬೇಯಿಸಿದಂಥ ನೀರನ್ನ ಈ ಟೈಮ್ನಲ್ಲಿ ಆ್ಯಡ್ ಮಾಡಿಕೊಂಡು ನಿಮಗೆ ಎಷ್ಟು ನೀರು ಅಳತೆ ಬೇಕೋ ಅಷ್ಟಕ್ಕೆ ಸರಿ ಮಾಡ್ಕೊಳ್ಬೇಕು. ನೆಕ್ಸ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಬೇಕು. ಫಸ್ಟೇ ಸೊಪ್ಪು ಕಾಳಿಗೂ ಕೂಡ ಉಪ್ಪು ಹಾಕಿರ್ತೀವಿ, ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡಬೇಕಾಗತ್ತೆ. ಉಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಬಿಡಬೇಕು. ಒಂದು 10 to 15 minutes ಸಾರು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಈಗ ಸಾರು ಚೆನ್ನಾಗಿ ಕುದ್ದಿದ್ದಾಗಿರುತ್ತೆ. ಸೊ ಸಾಂಬಾರನ್ನ ನಾವು ನೋಡ್ಕೊಳ್ಬೇಕು, ಎಷ್ಟು ಅದ್ರ ಅದಕ್ಕೆ ನೋಡಿಕೊಂಡು ಅದನ್ನು ಕುದಿಲಿಕ್ಕೆ ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ. ನೆಕ್ಸ್ಟ್ ಇವಾಗ ಸೊಪ್ಪು ಕಾಳು, ಈಗ ಸಾಂಬಾರು ಕುದೀತಿದ್ದ ಹಾಗೆ ಪಕ್ಕದಲ್ಲಿ ಸೊಪ್ಪು ಕಾಳಿಗೆ ಒಂದು ಲೈಟಾಗಿ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸಾಸಿವೆಗೆ ಜೊತೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸಮಯದಲ್ಲಿ ಈರುಳ್ಳಿಗೆ ಅಂದರೆ ಸೊಪ್ಪು ಕಾಳಿಗೆ ಎಷ್ಟು ಅವಶ್ಯಕತೆ ಇದೋ ಅಷ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೆಕ್ಸ್ಟು ಬೇಯಿಸಿರುವಂಥ ಸೊಪ್ಪು ಕಾಳನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಡ್ ಮಾಡಿಕೊಂಡು ನಂತರ ನಿಮಗೆ ಎಷ್ಟು ಬೇಕಷ್ಟು ಕಾಯಿ ತುರಿನೂ ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿಟ್ರೆ ಸ್ವಲ್ಪ ಸ್ಟೀಮಾಗಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಸೊಪ್ಪು ಕಾಳು ಎಲ್ಲ ಒಗ್ಗರಣೆ ಜೊತೆಗೆ. ನಂತರ ನೀವು ಡಿಶ್ ಔಟ್ ಮಾಡ್ಬೋದು. ಈಗ ಇದನ್ನು ಮುದ್ದೆ ಒಟ್ಟಿಗೆ ಸರ್ವ್ ಮಾಡಿದ್ರಂತೂ ಮುದ್ದೆ ಬಸ್ಸಾರು ರೆಡಿ ಆಯಿತು. Thank you for watching Kavya Dhanvi Gowda vlogs. Please subscribe my channel.